ಕಂದೇಗಾಲ ಗ್ರಾಮದ ಚಿನ್ನಸ್ವಾಮಿನವರು 2023ರಲ್ಲಿ ಸಾಲ ತಗೊಂಡಿದ್ದಾರೆ. ಇಕ್ವಿಡ್ ಫೈನಾನ್ಸಿಯಲಲ್ಲಿ ಸಾಲ ತಗೊಂಡು ಈಗಾಗಲೇ ಅವರು ಹಲವಾರು ಕಂತು ಕಟ್ಟಿದ್ದಾರೆ. ಇನ್ನೂ ಕೆಲವು ಕಂತು ಉಳಿಕೆ ಇದೆ. ಅದು ಸಂಬಂಧಪಟ್ಟಾಗ ಕೂಡ ಅವರು ನಾವು ಕಟ್ತೀವಿ ಅಂತ ಕೂಡ ಸಂಬಂಧಪಟ್ಟ ದಂಡಾಧಿಕಾರಿ, ತಹಸೀಲ್ದಾರ್ ಹತ್ರ ಕೂಡ ಮಾತಾಡಿದರು. ಆದರೂ ಕೂಡ ಏಕಾಏಕಿ ಯಾವುದೇ ನೋಟಿಸ್ಗಳನ್ನ ಕೂಡ ಮಾಡದೆ ಈ ಫೈನಾನ್ಸಿಯಲ್ ಏನು ಮೈಕ್ರೋ ಫೈನಾನ್ಸಿಯಲ್ ಉಡ್ತ್ಕೊಂಡಿವೆ ಇವತ್ತು ಬಂದು ಅವ್ರ ಮನೇನ ನಿನ್ನೆ ಸೀಜ್ ಮಾಡಿ, ಅಟ್ಲೀಸ್ಟ್ ಅವ್ರ ಮನೆಯವರು ಯಾರೂ ಇಲ್ಲ, ಎಲ್ಲ ಕೂಲಿಗೆ ಹೋಗಿದ್ದಾರೆ. ಮನೆಯನ್ನು ಸೀಜ್ ಮಾಡಿದ್ದಾರೆ. ಸೀಜ್ ಮಾಡಿ ಬೀಗ ಹಾಕಿ ಹೋಗಿದ್ದಾರೆ. ಬೀಗ ಹಾಕೋದ ಅನಂತರ ಏನಾಗಿದೆ ಅಂದರೆ, ಪಾಪ ಅವರು ಮಲಿಕಳಕ್ಕೆ ಮನೆ ಇಲ್ಲ. ಆ ಕಂದೇಗಾಲದ ದೇವಸ್ಥಾನದ ಮುಂದೆ ಮಲಗಿದ್ದಾರೆ ರಾತ್ರಿ ಎಲ್ಲ. ಫೈನಾನ್ಸಿಯಲ್ ಅಂತ ಏನಿದೆ ಮೈಕ್ರೋ, ಇವರು ತುಂಬ ತೊಂದರೆ ಕೊಟ್ಟು ಅವರು ಸೂಸೈಡ್ ಮಾಡೋ ಮಟ್ಟಕ್ಕೆ ಬಂದಿದ್ದಾರೆ, ಸೊ ಆಗಿದ್ದಾರೆ. ಇಂಥ ಪರಿಸ್ಥಿತಿಲಿ ಇಷ್ಟೆಲ್ಲ, ಇದು ಒಂದೇ ಅಲ್ಲ, ಇಡೀ ಕರ್ನಾಟಕದ ಆದ್ಯಂತ ಮೈಕ್ರೋ ಫೈನಾನ್ಸಿಯಲ್ಗಳು ತೊಂದರೆ ಕೊಟ್ಟು ಕೊಟ್ಟು ಇವತ್ತು ಸುಮಾರು 63 ಕೇಸ್ಗಳು ಕರ್ನಾಟಕದಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಇದು ನಮಗೆ ಬಂದಿರೋ ಗಮನಕ್ಕೆ. ಇನ್ನು ನಮ್ಮ ಸಂಘಟನೆ ಗಮನಕ್ಕೆ ಇನ್ನೂ ಎಷ್ಟೋ ಬಂದಿಲ್ಲ. ಆ ನಿಟ್ಟಿನಲ್ಲಿ ಇದು ಏನು ಇವತ್ತು ನಿನ್ನೆ ಸೀಜ್ ಮಾಡಿದ್ದಾರೆ, ಸೀಜ್ ಮಾಡಿರೋರು ಮತ್ತು ಅಲ್ಲಿ ಯಾರ್ಯಾರು ಬಂದಿದ್ರು ಪೊಲೀಸು, ಅವ್ರ ಮೇಲೆಲ್ಲ ಕ್ರಮ ತಕ್ಕಬೇಕು ಅಂತ ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ.